Hello everybody, welcome to Samarth Bhaarath YouTube channel. ಹಾಗೂ ಇದು ಗೌರ್ಮೆಂಟ್ ಸ್ಕೀಮ್ಸ್ಗೆ ರಿಲೇಟೆಡ್ ಆಗಿರುವಂತಹ ಹನ್ನೊಂದನೇ ಸೆಷನ್. ಇದರರ್ಥ ಆಲ್ರೆಡಿ ಹತ್ತು ವಿಡಿಯೋಸ್ಗಳನ್ನು ಮಾಡಿದ್ದೇವೆ. ಹೊಸದಾಗಿ ಯಾರಾದರೂ ನಮ್ಮ ಚಾನೆಲ್ ಅನ್ನು ವೀಕ್ಷಿಸ್ತಾ ಇದ್ರೆ ಖಂಡಿತವಾಗಿ ಆ ಪ್ರೀವಿಯಸ್ ವಿಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ. ಹಾಗಿದ್ರೆ ಗೌರ್ಮೆಂಟ್ ಸ್ಕೀಮ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳುವಾಗ, ಈಗ ಸ್ಕೀಮ್ಸ್ ಅಂತ ಹೇಳುವಾಗ ಇದು ಕೇವಲ ಎಂ ಸಿ ಕ್ಯೂಸ್ಗಳು ಅಥವಾ ನಿಮ್ಮ ಪ್ರಿಲಿಮ್ಸ್ ಪ್ರಿಲಿಮ್ಸ್ ಎಕ್ಸಾಮ್ಗಳಿಗೆ ಮಾತ್ರ ಅಲ್ಲ, ಬದಲಾಗಿ ಮೇನ್ ಪರೀಕ್ಷೆ ಅಥವಾ ಮುಖ್ಯ ಪರೀಕ್ಷೆಯಲ್ಲಿ ಕೆಲವೆಲ್ಲ ಪ್ರಶ್ನೆಗಳು ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಾಗೆ, ಸರ್ಕಾರದ ಕೆಲವೆಲ್ಲ ಮೂವ್ಸ್ ಮತ್ತು ಮತ್ತು ಟೇಕ್ಸ್ಗಳಿಗೆ ಸಂಬಂಧಿಸಿದಾಗೆ ಈ ಒಂದು ಮಾಹಿತಿಗಳನ್ನು ನೀವು ಅಲ್ಲಿ ಯೂಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಸ್ಕೀಮ್ಸ್ ಅನ್ನು ಅರ್ಥ ಮಾಡಿಕೊಳ್ಳುವಾಗ ಕೆಲವೆಲ್ಲ ಒಂದು ಸ್ಟ್ರಾಟಜೀಸ್ ಇದೆ. ಮುಖ್ಯವಾಗಿ ಪ್ರತಿಯೊಂದು ಯೋಜನೆಯ, ಅದು ರಾಜ್ಯ ಸರ್ಕಾರದ್ದಿರ್ಬೋದು, ಕೇಂದ್ರ ಸರ್ಕಾರದಿರ್ಬೋದು, ಅದರ ಧ್ಯೇಯ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳುವುದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಯಾವ ಸಚಿವಾಲಯದ ಮೂಲಕ ಆ ಸ್ಕೀಮನ್ನು ಅವರು ಮೂಟ್ ಮಾಡ್ತಾರೆ ಅಥವಾ ಪ್ರೆಸೆಂಟ್ ಮಾಡ್ತಾರೆ, that is also very important. ಹಾಗೂ ಮೂರನೇದಾಗಿ ಆ ಸ್ಕೀಮ್, ಫಾರ್ ಎಕ್ಸಾಂಪಲ್ ಕೇಂದ್ರ ಸರ್ಕಾರದ ಸ್ಕೀಮ್ಸ್ಗಳಾಗಿದ್ರೆ whether is it is a central sponsored scheme or is it a central sector scheme. So ಎರಡೂ ಸ್ಕೀಮ್ಸ್ಗಳಿಗೆ ಸಂಬಂಧಿಸಿದ, ಅಂದರೆ ಕೇಂದ್ರ ಪ್ರಾಯೋಜಿತ ಯೋಜನೆ ಮತ್ತು ಕೇಂದ್ರ ವಲಯ ಯೋಜನೆಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಡಿಫ್ರೆನ್ಸಸ್ಗಳು ಮತ್ತು ಮುಖ್ಯ ಪಾಯಿಂಟ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ವಿಶೇಷವಾಗಿ ಹಾಕೊಂಡಿದ್ದೇವೆ. ಸೊ ಖಂಡಿತ ವಾಚ್ ಮಾಡಿ. ಓಕೆ, ಆ ಸ್ಕೀಮ್ಸ್ಗಳ ಬಗ್ಗೆ ನಿಮಗೆ ಕರೆಕ್ಟ್ ಆಗಿ central sector scheme ಅಂದ್ರೆ ಹೇಗಿರ್ತದೆ, ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅಂದ್ರೆ ಹೇಗಿರ್ತದೆ ಅಂತ ಹೇಳುವಂತ ಅದರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ನಿಮಗೆ ಇವತ್ತಿನ ಸೆಷನ್ ಅಲ್ಲಿ ಸಿಗ್ಲಿಕ್ಕಿದೆ. ಹಾಗಿದ್ರೆ ಇವತ್ತಿನ ಸೆಷನ್ ಅಲ್ಲಿ ನಾವು ಏನೆಲ್ಲ ಸ್ಕೀಮ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ? Unnati twenty twenty four ಅಥವಾ unnati twenty four ಅಂತ ಹೇಳುವಂಥದ್ದು. ಸಿ ಉನ್ನತಿ ಸ್ಕೀಮ್ ಅಂತ ಹೇಳುವಾಗ ಕರ್ನಾಟಕ ರಾಜ್ಯ ಸರ್ಕಾರದಲ್ಲೂ ಉನ್ನತಿ ಸ್ಕೀಮ್ ಅಂತ ಹೇಳುವಂತ ಒಂದು ಯೋಜನೆ ಇದೆ. ಅದನ್ನು ವಿಶಿಷ್ಟವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಆ ಸ್ಕೀಮನ್ನು ಅವರು ಹಾಕೊಂಡಿದ್ದಾರೆ. ಆದರೆ ಇಲ್ಲಿ ನಾವು ಮಾತನಾಡುವಂಥ ಸ್ಕೀಮ್ ಇದೆಯಲ್ಲ, unnati twenty twenty four ಅಂತ ಹೇಳುವಂಥದ್ದು, ಉತ್ತರ ಪೂರ್ವ ಟ್ರಾನ್ಸ್ಫಾರ್ಮೇಟಿವ್ ಇಂಡಸ್ಟ್ರಿಯಲೈಸೇಷನ್ ಸ್ಕೀಮ್ ಅಂತ ಹೇಳುವಂತ ಒಂದು ಸ್ಕೀಮ್ ಇದು. ಸೊ ಉತ್ತರ ಈಶಾನ್ಯಕ್ಕೆ ಸಂಬಂಧಿಸಿದ ಒಂದು ಈ ಯೋಜನೆ, ಇದರ ಕಾಯಕಲ್ಪ ಹೇಗೆ, ಉದ್ದೇಶಗಳು ಹೇಗೆ, ಇದನ್ನು ನಾವು ಡಿಸ್ಕಸ್ ಮಾಡುವ. ಹಾಗೇನೆ hunar se hunar se rozgar ತಕ್ ಅಂತ ಹೇಳುವಂತ ಒಂದು ಯೋಜನೆ. ಸೊ ಹುನರ್ ಅಂತ ಹೇಳಿದ್ರೆ ಹಿಂದಿ ಭಾಷೆಯಲ್ಲಿ ಕೌಶಲ್ಯ ಅಂತ ಅರ್ಥ. ಸೊ ಕೌಶಲ್ಯವನ್ನು ಪಡ್ಕೊಂಡು ಯಾವ ರೀತಿಯಾಗಿ ಉದ್ಯೋಗಕ್ಕೆ ನಿರುದ್ಯೋಗಿಗಳು ಅಥವಾ ಉದ್ಯೋಗ ಇಲ್ಲದವರು ಸಜ್ಜಾಗಬಹುದು ಅಂತ ಹೇಳುವಂತ ಈ ಸ್ಕೀಮನ್ನು ಕೂಡ ಇದೊಂದು ಕೇಂದ್ರ ಸರ್ಕಾರದ ಒಂದು ವಿಶಿಷ್ಟ ಯೋಜನೆ.
ಯಾವ ಸಚಿವಾಲಯದ ಮೂಲಕ ಇದನ್ನು ಹಮ್ಮಿಕೊಳ್ಳಲಾಗ್ತದೆ, ಇದನ್ನೆಲ್ಲ ಪ್ರಶ್ನೆಗಳ ಮೂಲಕ ನಾವು ಡಿಸ್ಕಸ್ ಮಾಡುವ. ಹಾಗೆಯೇ ಎಂ ಪಿ ಲ್ಯಾಡ್ಸ್ ಅಂತ ಹೇಳುವಂಥ ಸ್ಕೀಮ್ ಇರ್ಬೋದು. ಅಂದರೆ ಪ್ರತಿಯೊಬ್ಬ ಮೆಂಬರ್ ಆಫ್ the ಪಾರ್ಲಿಮೆಂಟ್ನ ಅವನ ಒಂದು ಜುರಿಸ್ಡಿಕ್ಷನ್ ಅಲ್ಲಿ ಅವನು ಯೂಸ್ ಮಾಡುವಂತಹ ಸ್ಕೀಮ್, ಸೊ ಅದರ ಬಗ್ಗೆ, ಹಾಗೆಯೇ pmkisan ಯೋಜನೆಯ ಬಗ್ಗೆ, ಹೀಗೆ ಹಲವಾರು ಯೋಜನೆಗಳ ಬಗ್ಗೆ ಇವತ್ತಿನ ಸೆಷನ್ ಅಲ್ಲಿ ನಾವು ಹಾಕೊಂಡಿದ್ದೇವೆ. So kindly do watch the entire video, and I just hope that this information will help you for the forthcoming examinations. Thank you.
Hello everybody, welcome to this session on government schemes. Uh, so as I told you in the introduction, uh, first and the foremost ಈ ಸ್ಕೀಮ್ಸ್ಗಳ ಡಿಫ್ರೆನ್ಸ್ ಅನ್ನು ನಾವು ಅರ್ಥ ಮಾಡ್ಕೊಳ್ಳುವ. ಕೆಲವೊಮ್ಮೆ ಕೆಲವು ಸ್ಕೀಮ್ಸ್ಗಳು central sector scheme ಅಂತ ಇರುತ್ತೆ, ಕೆಲವು ಸಲ ಕೆಲವು ಸ್ಕೀಮ್ಗಳು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ಗಳು ಅಂತ ಇರ್ತದೆ. ಅಂದ್ರೆ ಕೇಂದ್ರ ವಲಯ ಯೋಜನೆ, ಕೇಂದ್ರ ಪ್ರಾಯೋಜಿತ ಯೋಜನೆಗಳು. ಸೊ ಇದರ ಒಂದು ಕೀ ಡಿಫ್ರೆನ್ಸ್ ಅನ್ನು ನಾವು ಅರ್ಥ ಮಾಡ್ಕೊಳ್ಳುವ. ನೋಡಿ, central sector scheme ಅಥವಾ ಕೇಂದ್ರ ವಲಯ ಯೋಜನೆಗಳು ಅಂತ ಹೇಳಿದ್ರೆ they are entirely funded and implemented by the central government. ಪರಿಪೂರ್ಣವಾಗಿ ಇದಕ್ಕೆ ಸಂಬಂಧಿಸಿದ ಒಂದು ಧನ ಸಹಾಯ ಮತ್ತು ಅದರ ಕ್ರಿಯಾ ಯೋಜನೆ ಮತ್ತು ಅದರ ಇಂಪ್ಲಿಮೆಂಟೇಷನ್ ಮಾಡುವುದೆಲ್ಲ ಸೆಂಟ್ರಲ್ ಗವರ್ಮೆಂಟ್. ಸ್ಟೇಟ್ ಗವರ್ಮೆಂಟ್ಸ್ಗಳ ಇದರಲ್ಲಿ ಇಂಪ್ಲಿಮೆಂಟೇಷನ್ ಅಲ್ಲಿ ಅಷ್ಟೊಂದು ದೊಡ್ಡ ಪಾತ್ರ ಇರುವುದಿಲ್ಲ. ಇವುದು ಕೇವಲ ನೆಸೆಸರಿ ಆಡಳಿತಾತ್ಮಕ ಒಂದು ಸಪೋರ್ಟ್ ಅನ್ನು ಪ್ರೊವೈಡ್ ಮಾಡುವುದು ಬಿಟ್ಟರೆ ಉಳಿದೆಲ್ಲವೂ ಕೂಡ ಸೆಂಟ್ರಲ್ ಗವರ್ಮೆಂಟೇ ಇದಕ್ಕೆ ನೋಡ್ಕೊಳ್ಳುವಂಥದ್ದು. ಓಕೆ, ಹಾಗೇನೆ ಫಂಡಿಂಗ್ ಬರುವಾಗ ಪೂರ್ತಿಯಾಗಿ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೆಂಟ್ರಲ್ ಗವರ್ಮೆಂಟ್ ಇದಕ್ಕೆ ಫೈನಾನ್ಸ್ ಮಾಡುವುದು ಮಾಡುವಂಥದ್ದು. ಯಾವ ಸ್ಕೀಮ್ಸ್ಗಳಿಗೆ? ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ಸ್ಗಳಿಗೆ. ಓಕೆ, ಮತ್ತು the funds are allocated directly from the central budget only. ಈಗ ಅದರ ಇಂಪ್ಲಿಮೆಂಟೇಷನ್ ಹೇಗೆ? central sector schemes ಅನ್ನು ಬೇಸಿಕಲಿ ಆಗಿ ಆಗ್ಲೇ ಹೇಳಿದಾಗೆ ಸೆಂಟ್ರಲ್ ಏಜೆನ್ಸೀಸ್ ಅಥವಾ ಸೆಂಟ್ರಲ್ ಡಿಪಾರ್ಟ್ಮೆಂಟ್ಸ್ಗಳು ಇಂಪ್ಲಿಮೆಂಟ್ ಮಾಡುವಂಥದ್ದು. State government involvement is minimal, mainly restricted to the logistic and administrative support. ಆಡಳಿತಾತ್ಮಕ ಸಹಕಾರ ಒಂದು ಬಿಟ್ರೆ ಉಳಿದವೆಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ನೋಡ್ಕೊಳ್ಳುವಂಥದ್ದು. ಉದಾಹರಣೆ ನೀವು ನೋಡಿದ್ರೆ Bharat Mala project, it's the best example for central sector scheme. Sagar Mala project, Bharat Mala basically roadways infrastructure ಅನ್ನು ಎನ್ಹಾನ್ಸ್ ಮಾಡುವಂಥದ್ದು. ಹಾಗೆಯೇ ಸಾಗರ್ ಮಾಲಾ ಅಂತ ಹೇಳಿದ್ರೆ ಪೋರ್ಟ್ ಮಾಡರ್ನೈಸೇಷನ್ ಎನ್ಹಾನ್ಸ್ಮೆಂಟ್ ಮಾಡುವಂತ. ಸೊ ಈ ಬೃಹತ್ ಮಟ್ಟದ ಯೋಜನೆಗಳೆಲ್ಲ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ಸ್ ಗಳಿಗೆ ಉತ್ತಮ ಉದಾಹರಣೆ. ಹಾಗಿದ್ರೆ ಈ central sector sorry central sector schemes ನ ಮುಖ್ಯ ಉದ್ದೇಶ ಏನು? These schemes often target area of national importance or strategic interest that requires uniform implementation across the country. So ಯಾವೆಲ್ಲ ಯೋಜನೆಗಳಿಗೆ ಒಂದು ರಾಷ್ಟ್ರೀಯ ಮಾನ್ಯತೆ ಇದ್ದು ಯೂನಿಫಾರ್ಮ್ ಅಂದ್ರೆ ಸಾರ್ವತ್ರಿಕವಾಗಿರುವಂತಹ ಅದರ ಒಂದು ಇಂಪ್ಲಿಮೆಂಟೇಷನ್ ಬೇಕಾಗುತ್ತೆ, ಅಂದ್ರೆ ಎಲ್ಲರ ಒಂದು ಹಿತದೃಷ್ಟಿಯ ಒಂದು ಯೋಜನೆಯಿಂದಾಗಿ. ಸೊ ಅಂತಹ ಯೋಜನೆಗಳನ್ನು central sector schemes ಆಗಿ ಅವರು ಐಡೆಂಟಿಫೈ ಮಾಡ್ತಾರೆ. ಹಾಗಿದ್ರೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅಂದ್ರೆ ಏನು? ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮಗಳು ಅಂದ್ರೆ ಏನು? ಇಲ್ಲಿ ಬೇಸಿಕಲಿ ಸೆಂಟ್ರಲ್ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಒಂದು ಕಾಸ್ಟ್ ಶೇರಿಂಗ್ ಇರುತ್ತೆ, ರೇಷಿಯೋ ಇರುತ್ತೆ. The schemes are designed by the central government but implemented by the state government. Funding patterns ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಕೆಲವೊಮ್ಮೆ ಸಿಕ್ಸ್ಟಿ ಫಾರ್ಟಿ ಅಂದ್ರೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಹಾಕಿದ್ರೆ ನಲ್ವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕಬೇಕಾಗುತ್ತೆ. ಕೆಲವೊಮ್ಮೆ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್, ಕೆಲವೊಮ್ಮೆ ನೈಂಟಿ ಟೆನ್. ಈ ಹೆಚ್ಚಾಗಿ ಈ ಉತ್ತರ ಈಶಾನ್ಯ ಭಾಗದಲ್ಲಿ ಕೆಲವು ಸಲ ಈ ಸಲ ಇಂಪ್ಲಿಮೆಂಟ್ ಮಾಡಿದಂತ ಕೆಲವೆಲ್ಲ ಸ್ಕೀಮ್ಸ್ಗಳ ನೈಂಟಿ ಟೆನ್ ರೇಷಿಯೋದಲ್ಲಿ ಇರುತ್ತೆ. ನೈಂಟಿ ಪರ್ಸೆಂಟ್ ನಮ್ಮ ಕೇಂದ್ರ ಸರ್ಕಾರ ಹಾಕಿದ್ರೆ ಟೆನ್ ಪರ್ಸೆಂಟ್ ಆಯಾಯ ರಾಜ್ಯಗಳು ಅದನ್ನು ವಹಿಸಿಕೊಳ್ಳುವಂಥದ್ದು. ಹಾಗೆ ಇಂಪ್ಲಿಮೆಂಟೇಷನ್ ನೋಡಿದ್ರೆ these schemes are implemented by state governments and the guidelines are provided by the central governments. Okay, ಹಾಗೆ ಇಲ್ಲಿ ಎಕ್ಸಾಂಪಲ್ಸ್ ನೀವು ನೋಡಿದ್ರೆ ಎಂ ಜಿ ನರೇಗಾ ಇರ್ಬೋದು, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಇರ್ಬೋದು. ಸೊ ಇವೆಲ್ಲ ಬೇಸಿಕಲಿ ಸೆಂಟ್ರಲ್ ಸ್ಪಾನ್ಸರ್ಡ್ schemes ಗಳಿಗೆ ಒಂದು ಉತ್ತಮ ಉದಾಹರಣೆ. So these schemes aim to address the areas of shared interest and ensure that development programs are tailored to regional needs while maintaining a certain level of uniformity and support from the central government. So ಯಾವ್ಯಾವ ಯಾವ್ಯಾವ ರಾಜ್ಯಗಳಿಗೆ ಪೂರಕವಾಗಿ ಇಂತಹ ಕೆಲವೆಲ್ಲ ಅವಶ್ಯಕತೆಗಳು ಇದೆ ಅಂತ ಹೇಳಿ ಆ ಪ್ರಾದೇಶಿಕತ ಅಭಿವೃದ್ಧದ ಅಭಿವೃದ್ಧಿಯ ಒಂದು ದೃಷ್ಟಿಕೋನದಿಂದ ಇಂತಹ ಆ, ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತದೆ. ಸೊ ಇದು ಬೇಸಿಕ್ ಆಗಿರುವಂತಹ ಒಂದು ಡಿಫರೆನ್ಸ್. ಈಗ ಇದು ಆಗ್ಲೇ ಹೇಳಿದಾಗೆ ಇದರ ಕೆಲವೆಲ್ಲ ಕೀ ಡಿಫರೆನ್ಸ್. ಒಂದು, central sector scheme ಅಂದ್ರೆ fully funded by the central government, central sponsored ಅಂದ್ರೆ jointly funded by the central and the state government. ಇದು ಎರಡು ಡಿಫರೆನ್ಸ್ ಅನ್ನು ನಾನು ಒಟ್ಟಾಗಿ ಇಲ್ಲಿ ಹಾಕಿದ್ದೇನೆ. Implementation, it is implemented by the central agencies or departments of the central government. Central sponsored scheme schemes ಅಂತ ಹೇಳಿದ್ರೆ it is implemented by the state governments with the central government guidelines. Control and flexibility ನೋಡಿದ್ರೆ central sector scheme ಅಲ್ಲಿ it has complete control over design and execution. Which one? Central government on the central sector schemes. ಆದ್ರೆ on central sponsored schemes, state governments have more flexibility in implementation, adapting schemes to local needs within the central guidelines. So ಇಲ್ಲಿ ಆ ಕಾರ್ಯಯೋಜನೆಯನ್ನು ಹೇಗೆ ನಮ್ಮ ನಮ್ಮ ರಾಜ್ಯಗಳಲ್ಲಿ ರೂಪಿಸಬೇಕು ಅಂತ ಹೇಳುವಂತ ಒಂದು ಕಂಟ್ರೋಲ್ ಇದೆಯಲ್ಲ, ಅದು ಸ್ಟೇಟ್ ಗವರ್ಮೆಂಟ್ಗಳಲ್ಲಿ ಸ್ಟೇ ಆಯಾಯ ಸ್ಟೇಟ್ ಗವರ್ಮೆಂಟ್ಗಳಿಗೆ ಇರ್ತದೆ. ಬಟ್ ಸೆಂಟ್ರಲ್ ಗೈಡ್ಲೈನ್ಸ್ ನ ಒಂದು ಆ ಒಂದು ಚೌಕಟ್ಟಿನಲ್ಲಿ ಅದು ಮಾಡ್ತಾರೆ. ಹಾಗೆ ಹೆಚ್ಚಾಗಿ central sector schemes ಅಂತ ಹೇಳಿದ್ರೆ it focuses on national level priorities. Centrally sponsored schemes ಅಂತ ಹೇಳಿದ್ರೆ it targets basically regional development, ಅಂದ್ರೆ ಪ್ರಾದೇಶಿಕತಾ ಅಭಿವೃದ್ಧಿ, addressing state specific issues with central support. So ಇದು ಬೇಸಿಕ್ ಆಗಿರುವಂತಹ ಕೀ ಡಿಫರೆನ್ಸಸ್. ಈಗ ನಾವು ನಮ್ಮ ಪ್ರಶ್ನೆಗಳ ಕಡೆ ಗಮನ ಹರಿಸುವ. ಈಗ regarding the Uttar Purva Transformative Industrialisation Scheme Unnati twenty twenty four, consider the following statements. ಎರಡು ಸ್ಟೇಟ್ಮೆಂಟ್ಸ್ಗಳಿವೆ ಉನ್ನತಿ ಟ್ವೆಂಟಿ ಟ್ವೆಂಟಿ ಫೋರ್ಗೆ ರಿಲೇಟೆಡ್ ಆಗಿರುವ ಹಾಗೆ. ಮೊದಲನೇದು, the scheme's total cost is rupees ten thousand thirty seven crore, covering a ten year period with an additional eight years for committed liabilities. The second, the Ministry of Tribal Affairs will implement the scheme in collaboration with the states. Now, which of the above statements are right?
Okay, those who are uh, you know participating in the premiere can kindly give out the answers. Okay, ಇದಕ್ಕೆ ಇದಕ್ಕೆ ಸರಿ ಉತ್ತರ ಆಪ್ಷನ್ ಎ. ಅಂದ್ರೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಮಾತ್ರ ಕರೆಕ್ಟ್. ಅಂದ್ರೆ ಈ ಉನ್ನತಿ ಅಂತ ಹೇಳುವಂತ ಸ್ಕೀಮ್ ಇದೆಯಲ್ಲ, ಇದು ಈ ವರ್ಷ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಾರಿಗೆ ಬಂದಂತ ಒಂದು ಯೋಜನೆ. ಇದರ ಒಟ್ಟು ವೆಚ್ಚ ರೂಪಾಯಿ ಹತ್ತು ಲಕ್ಷದ ಸಾರಿ ಹತ್ತು ಸಾವಿರದ ಮೂವತ್ತೇಳು ಕೋಟಿಗಳಾಗಿದ್ದು, ಇದರ ಬದ್ಧ ಹೊಣೆಗಾರಿಕೆಗಳಿಗಾಗಿ ಹೆಚ್ಚು ಎಂಟು ವರ್ಷಗಳ ಅವಧಿಯೊಂದಿಗೆ ಹತ್ತು ವರ್ಷಗಳ ಅವಧಿಯನ್ನು ಈ ಒಂದು ಸ್ಕೀಮ್ ಒಳಗೊಂಡಿದೆ. ಅಂದ್ರೆ ಟಿಲ್ ಟ್ವೆಂಟಿ ತರ್ಟಿ ಫೋರ್ ವರೆಗೆ ಈ ಸ್ಕೀಮ್ ನ ಒಂದು ಕಾರ್ಯವ್ಯಾಪ್ತಿ ಇರುವಂತದ್ದು. ಆದ್ರೆ ಎರಡನೇ ಸ್ಟೇಟ್ಮೆಂಟ್ ಇಲ್ಲಿ ತಪ್ಪು. ಇದು ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಅಂತ ಹೇಳುವಂತ ಆ ಒಂದು ಮಿನಿಸ್ಟ್ರಿಯಿಂದ ಇಂಪ್ಲಿಮೆಂಟ್ ಆಗುವಂತದ್ದಲ್ಲ, ಬದಲಾಗಿ ಇದು Ministry of Commerce and Industries ಅಂತ ಹೇಳುವಂತ ಆ ಸಚಿವಾಲಯದ ಮೂಲಕ ಇದು ಬರುವಂತದ್ದು. ಹಾಗಿದ್ರೆ ಈ ಸ್ಕೀಮ್ ನೀವು ನೋಡಿದ್ರೆ it is a central sector scheme. Okay, central sector scheme ಆಗಿ ಇದು ಐಡೆಂಟಿಫೈ ಆಗಿದೆ. ಅಂದ್ರೆ ಪರಿಪೂರ್ಣವಾಗಿ ಇದು ಕೇಂದ್ರ ಸರ್ಕಾರ ಈ ಯೋಜನೆಯ ಜವಾಬ್ದಾರಿಯನ್ನು ಹಮ್ಮಿಕೊಳ್ಳುವಂಥದ್ದು. ಇದರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡುವ. So the Union government has approved the Uttar Purva Transformative Industrialisation Scheme, that is Unnati twenty twenty four, to foster the industrial growth and employment generation in the north eastern region. Please remember this. ಕೈಗಾರಿಕಾ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಯನ್ನು ಉತ್ತರ ಪೂರ್ವ ರಾಜ್ಯಗಳಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಥವಾ ಉತ್ತರ ಪೂರ್ವ ರಾಜ್ಯಗಳಲ್ಲಿ ಇದನ್ನು ಹೆಚ್ಚುವರಿ ಮಾಡಲಿಕ್ಕೆ ಈ ಒಂದು ಉನ್ನತಿ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಹೇಳುವಂತ ಒಂದು ಸ್ಕೀಮ್ ಅನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಯೋಜನೆಯ ಉದ್ದೇಶ ಏನು? ಇದು ಈಶಾನ್ಯ ಭಾಗದಲ್ಲಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ಉದ್ಯೋಗವನ್ನು ಸೃಷ್ಟಿಪಡಿಸುವಂತ ಗುರಿಯನ್ನು ಹೊಂದಿದೆ. ಇಲ್ಲಿ ಹೊಸ ಹೂಡಿಕೆಗಳನ್ನು ಆಕರ್ಷಿಸುವುದು, ಅಸ್ತಿತ್ವದಲ್ಲಿರುವುದನ್ನು ಸಂಪೋಷಿಸುವುದು, ನವೀಕರಿಸಬಹುದಾದ ಶಕ್ತಿ ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಚಾರ್ಜಿಂಗ್ ಸ್ಟೇಷನ್ಗಳಂತಹ ಉದ್ಯಮಗಳನ್ನು ಉತ್ತೇಜಿಸುವುದರ ಮೇಲೆ ಇದು ಕೇಂದ್ರೀಕರಿಸುತ್ತದೆ ಮತ್ತು ಪರಿಸರಕ್ಕೆ ಹಾನಿಕಾರಕ ವಲಯಗಳಾದ ಸಿಮೆಂಟ್ ಮತ್ತು ಪ್ಲಾಸ್ಟಿಕ್ಗಳನ್ನು ಕೂಡ ಇದು ನಿರ್ಬಂಧಿಸುತ್ತದೆ. ಸೊ ಒಟ್ಟಾರೆಯಾಗಿ ಆ ಭಾಗದ ಜನರಲ್ಲಿ ಈ ರೀತಿ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಇರ್ಬೋದು ಮತ್ತು ರಿನ್ಯೂವಬಲ್ ಎನರ್ಜೀಸ್ಗೆ ರಿಲೇಟೆಡ್ ಆಗಿರುವಂತಹ ಒಂದು ಆ ಕಾರ್ಯವ್ಯಾಪ್ತಿ ಕ್ಷೇತ್ರದಲ್ಲಿ ಎಂಪ್ಲಾಯ್ಮೆಂಟ್ ಜನರೇಷನ್ಗೆ ಇದು ಇರುವಂತಹ ಒಂದು ವಿಶಿಷ್ಟ ಸ್ಕೀಮ್. ಹಾಗೂ the scheme's total cost is ten thousand thirty seven crore, covering a ten year period with an additional eight years for committed liability. So definitely statement one is correct. ಈಗ the Department for Promotion of Industry and Internal Trade. Okay, ಕೈಗಾರಿಕಾ ಮತ್ತು ಆಂತರಿಕ ವ್ಯಾಪಾರದ ಉತ್ತೇಜನ ಇಲಾಖೆ ಏನಿದೆ, ಇದು ಆ ಸ್ಕೀಮ್ ಅನ್ನು ಆ ಈಶಾನ್ಯ ಭಾಗದ ರಾಜ್ಯಗಳಿಗೆ ಇದು ಇಂಪ್ಲಿಮೆಂಟ್ ಮಾಡುವಂತ ಒಂದು ಡಿಪಾರ್ಟ್ಮೆಂಟ್. ಹಾಗಿದ್ರೆ ಈ Department for Promotion of Industry and Internal Trade ಯಾವ ಸಚಿವಾಲಯದ ಅಡಿಯಲ್ಲಿ ಬರ್ತದೆ? It comes under the Ministry of Commerce and Industry. So ಈ ಸಚಿವಾಲಯದ ಮೂಲಕ ಈ ಒಂದು ವಿಶಿಷ್ಟ ಸ್ಕೀಮ್ ಅನ್ನು ಅವರು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕಿದ್ದಾರೆ.
ಈಗ ಎರಡನೇ ಪ್ರಶ್ನೆ, Regarding Mission Amrit Sarovar. Mission Amrit ಸರೋವರದ ಬಗ್ಗೆ ಎರಡು ಮೂರು ಹೇಳಿಕೆಗಳಿವೆ. The mission is aimed at developing and rejuvenating seventy-five water bodies in each district of the country as a part of the celebration of Azadi Ka Amrit Mahotsav. Second, it would lead to a creation of fifty thousand water bodies of a size of about an acre or more. Third, the mission encourages, encourages the mobilization of citizen and non-government resources to supplement these efforts. So, ಮೇಲಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿದೆ? ಓಕೆ, ಇದಕ್ಕೆ ಸರಿ ಉತ್ತರ ಆಪ್ಷನ್ ಸಿ, ಅಂದ್ರೆ all the three statements are right. Azadi Ka Amrit ಮಹೋತ್ಸವದ ಆಚರಣೆಯ ಭಾಗವಾಗಿ ದೇಶದ ಪ್ರತಿ ಜಿಲ್ಲೆಯಲ್ಲಿ ಎಪ್ಪತ್ತೈದು ಜಲಮೂಲಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ಪುನರುಜ್ಜೀವನಗೊಳಿಸುವ ಉದ್ದೇಶವನ್ನು ಈ ಒಂದು ಅಮೃತ್ ಮಿಷನ್ ಸರೋವರ ಹೊಂದಿದೆ, ಮಿಷನ್ ಅಮೃತ್ ಸರೋವರ ಹೊಂದಿದೆ. ಹಾಗೂ ಎರಡನೇದಾಗಿ ಸುಮಾರು ಒಂದು ಎಕರೆ ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರದ ಸರಿಸುಮಾರು ಐವತ್ತು ಸಾವಿರ ಜಲಮೂಲಗಳ ಸೃಷ್ಟಿಗೆ ಇದು ಕಾರಣ ಆಗ್ತದೆ. ಇನ್ಫ್ಯಾಕ್ಟ್ ಇದರ ಟಾರ್ಗೆಟ್ ಅನ್ನು ನಾವು ಆಲ್ರೆಡಿ ಈಗ ಈ ಮಿಷನ್ ಆಲ್ರೆಡಿ ರೀಚ್ ಆಗಿದ್ದೇವೆ. ಸೊ ಇದು ಏನಂತ ತೋರಿಸ್ತದೆ ಅಂತ ಹೇಳಿದ್ರೆ ತುಂಬಾನೇ ಸಕ್ಸಸ್ಫುಲ್ ಆಗಿ ಈ ಮಿಷನ್ ಏನಿದೆ ಅದು ಇಂಪ್ಲಿಮೆಂಟೇಷನ್ ಆಗಿದೆ ಅಂತ ಹೇಳುವಂಥದ್ದು. ಈ ಪ್ರಯತ್ನಗಳಿಗೆ ಪೂರಕವಾಗಿ ನಾಗರಿಕ ಮತ್ತು ಸರ್ಕಾರೇತರ ಸಂಪನ್ಮೂಲಗಳ ಕ್ರೋಢೀಕರಣವನ್ನು ಸಹ ಈ ಮಿಷನ್ ಪ್ರೋತ್ಸಾಹಿಸ್ತದೆ. ಅಂದ್ರೆ ಎನ್ ಜಿ ಒಗಳಿಂದ ಮತ್ತು ಬೇರೆ ಬೇರೆ ರೀತಿಯ ಕಂಪನಿಗಳಿಂದ, ಜನಸಾಮಾನ್ಯರಿಂದ ಇದಕ್ಕೆ ಬೇಕಾಗುವಂತಹ ಸೇವೆಗಳನ್ನು, ರಿಸೋರ್ಸಸ್ಗಳನ್ನು, ಸಂಪನ್ಮೂಲಗಳನ್ನು ಬಳಸಲಿಕ್ಕೂ ಕೂಡ ಈ ಒಂದು ಮಿಷನ್ ಏನಿದೆ ಇದು ಅನುವು ಮಾಡಿಕೊಡ್ತದೆ. ಸೊ ಹಾಗಾಗಿ all the three statements are right. ಈಗ ಈ ಮಿಷನ್ ಅಮೃತ್ ಸರೋವರ್ ಅಂತ ಹೇಳುವಂಥದ್ದು ಇದು ಟ್ವೆಂಟಿ ಟ್ವೆಂಟಿ ಟೂ ಇಪ್ಪತ್ನಾಲ್ಕನೇ ಏಪ್ರಿಲ್ಗೆ ಇದು ಲಾಂಚ್ ಆಗಿರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಭವಿಷ್ಯಕ್ಕಾಗಿ ನೀರನ್ನು ಸಂರಕ್ಷಿಸುವಂತಹ ಒಂದು ಉದ್ದೇಶ. ಹಾಗೂ ಆಜಾದಿ ಕಾ ಅಮೃತ್ ಮಹೋತ್ಸವದ ಆಚರಣೆಯ ಭಾಗವಾಗಿ ದೇಶದ ಪ್ರತಿ ಜಿಲ್ಲೆಯಲ್ಲಿ ಎಪ್ಪತ್ತೈದು ಜಲಮೂಲಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ಪುನರುಜ್ಜೀವನಗೊಳಿಸುವಂತಹ ಗುರಿಯನ್ನು ಈ ಮಿಷನ್ ಹೊಂದಿದೆ. ಆದ್ದರಿಂದ ಹೇಳಿಕೆ ಒಂದು ಡೆಫಿನೆಟ್ಲಿ ಕರೆಕ್ಟ್ ಆಗಿದೆ. Okay, this first statement is right. ಇದು ಸುಮಾರು ಒಂದು ಎಕರೆ ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರದ ಐವತ್ತು ಸಾವಿರ ಜಲಮೂಲಗಳ ಸೃಷ್ಟಿಗೆ ಕಾರಣ ಆಗ್ತದೆ. ಇದು ಅದರ ಪ್ರಮುಖ ಒಂದು ಅಬ್ಜೆಕ್ಟಿವ್ ಕೂಡ ಹೌದು ಈ ಮಿಷನ್ ಇದು. ಸೊ ಹಾಗಾಗಿ ಎರಡನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗಿದೆ. ಈ ಪ್ರಯತ್ನಗಳಿಗೆ ಪೂರಕವಾಗಿ ನಾಗರಿಕ ಮತ್ತು ನಾಗರಿಕ ಸರ್ಕಾರೇತರ ಸಂಪನ್ಮೂಲಗಳ ಕ್ರೋಢೀಕರಣವನ್ನು ಸಹ ಈ ಒಂದು ಮಿಷನ್ ಪ್ರೋತ್ಸಾಹಿಸ್ತದೆ. ಸೊ ಹಾಗಾಗಿ all these three statements are a part of the objective of Amrit Mission Amrit Sarovar. So definitely all the three statements are right.
ಈಗ ಇದರ ಅಡಿಯಲ್ಲಿ ಏಟ್ ಸೆಂಟ್ರಲ್ ಸೆಂಟ್ರಲ್ ಮಿನಿಸ್ಟ್ರೀಸ್ ಮತ್ತು ಡಿಪಾರ್ಟ್ಮೆಂಟ್ಸ್ಗಳು ಇದರಲ್ಲಿ ಇನ್ವಾಲ್ವ್ ಆಗಿದೆ. So that could that could also be one of the reason for its success ಅಂತ ನನ್ಗನಿಸೋದು ಪರ್ಸನಲ್ ಆಗಿ. ರೂರಲ್ ಡೆವಲಪ್ಮೆಂಟ್, ಗ್ರಾಮೀಣಾಭಿವೃದ್ಧಿ, ಹಾಗೆ Department of Land Resources, Department of Drinking Water and Sanitation, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಜಲ ಜಲ ಸಂಪನ್ಮೂಲಗಳಿಗೆ ಸಂಬಂಧಿಸಿದ ಇಲಾಖೆ, Ministry of Panchayat Raj, Ministry of Forest, Environment and Climate Change, Ministry of Railway, Ministry of Road Transport and Highway have actively uh, have actively contributed to the mission's execution. So ಎಂಟು ಇಂತಹ ಸಚಿವಾಲಯ ಹಾಗೂ ವಿಭಾಗಗಳು ಅಂದ್ರೆ ಡಿಪಾರ್ಟ್ಮೆಂಟ್ಸ್ಗಳು ಒಟ್ಟು ಸೇರಿ ಈ ಒಂದು ಮಿಷನ್ ನ ಸಕ್ಸಸ್ಗೆ ಕಾರಣೀಭೂತ ಆಗಿದೆ. ಹಾಗೂ ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ಕೇಳಬಹುದು, ಭಾಸ್ಕರ Bhaskaracharya National Institute for Space Application and Geo Informatics, ಇದನ್ನು ಬಿಸಾಗ್ ಎನ್ ಅಂತ ಕರೀತಾರೆ. It has been engaged as a technical partner for the mission. So ಅಂದ್ರೆ ಈ ಇದು ಎಲ್ಲೆಲ್ಲಿ ಜಲಮೂಲಗಳನ್ನು ನಾವು ಇಮೇಜಿಂಗ್ ಮೂಲಕ ಐಡೆಂಟಿಫೈ ಮಾಡ್ಕೊಳ್ಳುವಂಥದ್ದು. ಸೊ ಇದಕ್ಕೆಲ್ಲ ನಮಗೆ ಸ್ಪೇಸ್ ಅಪ್ಲಿಕೇಶನ್ ಮತ್ತು ಇಂತಹ ಜಿಯೋ ಇನ್ಫಾರ್ಮೆಟಿಕ್ಸ್ ಇನ್ಫಾರ್ಮೇಶನ್ ನಮಗೆ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಬಿಸಾಗ್ ಎನ್ ಅಂತ ಹೇಳುವಂತ ಈ ಸಂಸ್ಥೆ ಏನಿದೆ ಅದು ಈ ಒಂದು ಮಿಷನ್ ನ ಸಕ್ಸಸ್ಫುಲ್ಗೆ ಇದು ಕೂಡ ಒಂದು ಕೇಂದ್ರೀಯ ಪಾತ್ರ ವಹಿಸಿದೆ, ಹಾಗೆ ಟೆಕ್ನಿಕಲ್ ಪಾರ್ಟ್ನರ್ ಕೂಡ ಆಗಿಬಿಟ್ಟಿದೆ. ಹಾಗಾದ್ರೆ ಬಿಸಾಗ್ ಎನ್ ಅಂತ ಹೇಳುವಂತ ಈ ಸಂಸ್ಥೆ ಎಲ್ಲಿದೆ? It is basically it is in Gujarat, ಗಾಂಧಿನಗರದಲ್ಲಿರುವಂತಹ ಒಂದು ಸಂಸ್ಥೆ. And it's an autonomous scientific society that is registered under the Societies Registration Act of eighteen sixty, and it comes under the Ministry of Electronics and Information Technology. So ಈ geospatial data and technology, they play a pivotal role in identifying and executing the construction and rejuvenation of Amrit Sarovar. So ಎಲ್ಲೆಲ್ಲಿ ಇಂತಹ ಜಲಸಂಪನ್ಮೂಲಗಳು ಇವೆ, ಎಲ್ಲಿ ಕೆಲವೆಲ್ಲ ಜಲಮೂಲಗಳು ಬತ್ತಿ ಹೋಗಿವೆ, ಸೊ ಇಂತಹ ಕೆಲವೆಲ್ಲ ಡೇಟಾಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ನಮಗೆ ಈ ಒಂದು ಬಿಸಾಗ್ ಎನ್ ಅಂತ ಹೇಳುವಂತ ಸಂಸ್ಥೆ ಈ ಮಿಷನ್ಗೆ ತುಂಬಾನೇ ಸಪೋರ್ಟಿವ್ ಆಗಿ ಕೆಲಸ ಮಾಡಿದೆ. So far out of over one lakh identified Amrit Sarovars, the work has been started for over eighty one thousand Amrit Sarovars and a total of over sixty-six thousand Amrit Sarovars have been constructed and rejuvenated. So ಸರಿಸುಮಾರು ಅರವತ್ತಾರು ಸಾವಿರ ಇಂತಹ ಅಮೃತ್ ಸರೋವರಗಳನ್ನು ಆಲ್ರೆಡಿ ನಿರ್ಮಾಣ ಮಾಡಿ ಅದನ್ನು ಪುನರುಜ್ಜೀವನಗೊಳಿಸಲಾಗಿದೆ. ನ್ಯಾಷನಲ್ ಟಾರ್ಗೆಟ್ ಇದ್ದದ್ದು ಐವತ್ತು ಸಾವಿರ, but already sixty six thousand already ನಾವು ರೆಜುವಿನೇಟ್ ಮಾಡಿ ಆಗಿದೆ, ಕನ್ಸ್ಟ್ರಕ್ಷನ್ ರೆಜುವಿನೇಷನ್ ಮಾಡಿ ಆಗಿದೆ. ಸೊ ಹಾಗಾಗಿ ಇದೊಂದು ಸಕ್ಸಸ್ಫುಲ್ ಆಗಿರುವಂತಹ ಒಂದು ಮಿಷನ್ ಅಂತ ನಾವು ಹೇಳ್ಬೋದು. ಈಗ ಮೂರನೇ ಪ್ರಶ್ನೆ, consider the following statements regarding the Pradhan Mantri Kisan Samman Nidhi, that is P M Kisan scheme. So there are again three statements here. It's a central sector scheme to provide income support to all small and marginal land hold, holding farmer families. The benefit is provided in four equal installments for every three months period into the bank account. And third, individual or farmer families owning more than two hectares of cultivable land are eligible for only half the entitled amount. So which of it, which of the following statement is right?
Okay, for this the right answer is option A. Okay, definitely statement one is right. Statement ಒಂದು ಕರೆಕ್ಟ್ ಆಗಿರುವಂತದ್ದು. ಸೊ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಇದು ಎಲ್ಲ ಸಣ್ಣ ಮತ್ತು ಅತಿ ಸಣ್ಣ ಜಮೀನು ಹೊಂದಿರುವ ರೈತ ಕುಟುಂಬಗಳಿಗೆ ಆದಾಯದ ಬೆಂಬಲವನ್ನು ಒದಗಿಸಲು ಇರುವಂತಹ ಒಂದು ಕೇಂದ್ರ ವಲಯ ಯೋಜನೆ. It's central sector scheme. ಆದ್ರೆ ಎರಡು ಮತ್ತು ಮೂರು ಸ್ಟೇಟ್ಮೆಂಟ್ಸ್ ಇಲ್ಲಿ ತಪ್ಪಾಗಿದೆ. ಯಾಕೆ ತಪ್ಪಾಗಿದೆ? Come, let us discuss. So ಇದೊಂದು ಕೇಂದ್ರ ವಲಯ ಯೋಜನೆಯಾಗಿದೆ, ಆಗ್ಲೇ ಹೇಳಿದಾಗೆ. ಸೊ ಡೆಫಿನೆಟ್ಲಿ ಸ್ಟೇಟ್ಮೆಂಟ್ ಒಂದು ಕರೆಕ್ಟ್. ಇದು ಸಣ್ಣ ಮತ್ತು ಅತಿ ಸಣ್ಣ ಜಮೀನು ಹೊಂದಿರುವ ರೈತ ಕುಟುಂಬಗಳಿಗೆ ಅವರ ಆರ್ಥಿಕ ಅಗತ್ಯಗಳನ್ನು ಪೂರೈಸಲಿಕ್ಕೆ ಇರುವಂತಹ ಒಂದು ವಿಶಿಷ್ಟ ಯೋಜನೆ. ಈಗ the benefit is provided in three equal installments of rupees two thousand each for every four months period, which is credited to the bank account of the all eligible beneficiaries. So ಪ್ರಯೋಜನವನ್ನು ಸುಮಾರು ಸಮಾನ ಕಂತುಗಳಲ್ಲಿ, ಮೂರು ಸಮಾನ ಕಂತುಗಳಲ್ಲಿ ಎಲ್ಲ ಫಲಾನುಭವಿಗಳಿಗೆ ನಾಲ್ಕು ತಿಂಗಳ ಅವಧಿಗೆ ಎರಡು ಸಾವಿರ ರೂಪಾಯಿ ಅಂತೆ ಅದನ್ನು ಕ್ರೆಡಿಟ್ ಮಾಡಲಾಗ್ತದೆ. ಆದ್ರೆ ಇಲ್ಲಿ ಏನ್ ಹೇಳಿದ್ದೇವೆ ನಾವು? The benefit is provided in four equal installments of every three months ಅಂತ ಹೇಳಿದ್ದೇವೆ, which is wrong. Okay, of three equal installments of rupees two thousand each for every four months. So ಇದನ್ನು ನೀವು ತಿಳ್ಕೊಂಡಿರ್ಬೇಕು. ಹಾಗೆಯೇ ಎರಡು ಹೆಕ್ಟೇರ್ಗಿಂತ ಹೆಚ್ಚು ಕೃಷಿಯೋಗ್ಯ ಭೂಮಿಯನ್ನು ಹೊಂದಿರುವ ಯಾವುದೇ ವ್ಯಕ್ತಿ ಅಥವಾ ರೈತ ಕುಟುಂಬವು ಈ ಯೋಜನೆ ಅಡಿಯಲ್ಲಿ ಯಾವುದೇ ಪ್ರಯೋಜನವನ್ನು ಪಡೆಯುವುದಿಲ್ಲ. ಅಂದ್ರೆ is not eligible for the scheme ಅಥವಾ ಅವನು ಈ ಬೆನಿಫಿಷರಿ ಅಡಿಯಲ್ಲಿ ಬರುವುದಿಲ್ಲ. ಸೊ ಇಲ್ಲಿ ಒಂದು ಹೆಕ್ಟೇರ್ ಅಂತ ಹೇಳಿದ್ರೆ ಸರಿ ಸುಮಾರು ಆ ಇದು ಟೂ ಪಾಯಿಂಟ್ ಫೋರ್ ಏಕರ್ಸ್. ಒಂದು ಹೆಕ್ಟೇರ್ ಅಂತ ಹೇಳಿದ್ರೆ ಎರಡು ಪಾಯಿಂಟ್ ನಾಲ್ಕು ಎಕರೆಯಷ್ಟು ಬರ್ತದೆ. ಸೊ ಎರಡು ಎಕರೆ ಅಂತ ಹೇಳಿದ್ರೆ ಸರಿಸುಮಾರು ನಾಲ್ಕು ಪಾಯಿಂಟ್ ಎಂಟು ಎಕರೆ ಹತ್ರ ಹತ್ರ ಜಮೀನಿರುವಂತಹ ರೈತರು ಈ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಅಲ್ಲ. ಇದನ್ನು ನಾವು ತಿಳ್ಕೊಂಡಿರ್ಬೇಕು. ಓಕೆ, ಅಲ್ಲಿ ನಾವೇನ್ ಹೇಳಿದ್ದೇವೆ ಥರ್ಡ್ ಸ್ಟೇಟ್ಮೆಂಟ್ ಅಲ್ಲಿ? ಹಾಫ್ the amount ಗೆ ಅವರು ಅರ್ಹತೆಯನ್ನು ಹೊಂದಿರ್ತಾರೆ ಅಂತ ಹೇಳ್ಬಿಟ್ಟು. No, they are not entitled for any amount under this scheme if they own land more than two hectares. ಈಗ ನಾಲ್ಕನೇ ಪ್ರಶ್ನೆ, hunar se rozgar ಯೋಜನೆ. ಹುನರ್ ಅಂತ ಹೇಳಿದ್ರೆ ಸ್ಕಿಲ್. ಓಕೆ, ಸೊ ಬೇಸಿಕಲಿ ಹುನರ್ ಅಂದ್ರೆ ಕೌಶಲ್ಯ. ಸೊ ಇದಕ್ಕೆ ಸಂಬಂಧಿಸಿದಾಗಿ ಮೂರು ಸ್ಟೇಟ್ಮೆಂಟ್ಗಳಿವೆ. The initiative is fully funded by the Ministry of Skill Development. The primary goal of the scheme is to offer long-term vocational training to educated unemployed youth again aged eighteen to twenty-eight years. And the scheme gives economic importance to tourism and the potential to promote cultural heritage. So, which of the statements are not right? ಇಲ್ಲಿ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್ ಅನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೊಬೇಕು.
ಓಕೆ, ಇದಕ್ಕೆ ಸರಿ ಉತ್ತರ ಆಪ್ಷನ್ ಡಿ. ತಪ್ಪಾಗಿರುವ ಸ್ಟೇಟ್ಮೆಂಟ್ಸ್ ಸ್ಟೇಟ್ಮೆಂಟ್ ಒಂದು ಮತ್ತು ಎರಡು. ಓಕೆ, ಇದು ರಾಂಗ್ ಸ್ಟೇಟ್ಮೆಂಟ್. ಇಲ್ಲಿ ನಾವು ರಾಂಗ್ ಸ್ಟೇಟ್ಮೆಂಟ್ ಯಾವುದು ಅಂತ ಕೇಳಿರುವಂತದ್ದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಕರೆಕ್ಟ್ ಆಗಿರುವಂತದ್ದು. ಇದು ಕೌಶಲ್ಯ ಅಭಿವೃದ್ಧಿ ಸಚಿವಾಲಯದಿಂದ ಮೂಟಾಗಿರುವಂತದ್ದು ಅಲ್ಲ. Okay, so definitely it is wrong. ಎರಡನೇದು, ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ವಿದ್ಯಾವಂತ ನಿರುದ್ಯೋಗಿ ಯುವಕರು ಹೌದು, ಬಟ್ ದೀರ್ಘಾವಧಿ ವೃತ್ತಿಪರ ತರಬೇತಿ ಅಲ್ಲ. It is a short term vocational training that is given. So ಹಾಗಾಗಿ ಈ ಸ್ಟೇಟ್ಮೆಂಟ್ ಕೂಡ ತಪ್ಪಾಗ್ತದೆ. ಹಾಗೂ ಈ ಸ್ಕೀಮ್ನ ಮುಖ್ಯ ಉದ್ದೇಶ ಪ್ರವಾಸೋದ್ಯಮಕ್ಕೆ ಆರ್ಥಿಕ ಪ್ರಾಮುಖ್ಯತೆಯನ್ನು ನೀಡುವಂಥದ್ದು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಉತ್ತೇಜಿಸುವಂತ ಸಾಮರ್ಥ್ಯ. ಸೊ ಹಾಗಾಗಿ ನೀವು hunar se rozgar ಸ್ಕೀಮ್ ನ ಈ ಒಂದು ಮೊಡಾಲಿಟೀಸ್ ಅನ್ನು ನೀವು ನೋಡಿದ್ರೆ ಅಲ್ಲಿ ನೀವು ಗಮನಿಸಬಹುದು, ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್, ಕೇಟರಿಂಗ್ ಸರ್ವಿಸಸ್, ಮತ್ತೆ ಅವರ ಕೆಲವೆಲ್ಲ ಲೋಕಲ್ ಆಗಿ ಸಿಗುವಂತಹ ಕೆಲವೆಲ್ಲ ಈಗ ಬೇಕಿಂಗ್ ಇರ್ಬೋದು, ಕೇಟರಿಂಗ್ ಸರ್ವಿಸಸ್ ಇರ್ಬೋದು, ಮತ್ತೆ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಇರ್ಬೋದು. ಸೊ ಇಂತಹ ಒಂದು ವಿಷಯಗಳಲ್ಲಿ ತರಬೇತಿಯನ್ನು ಕೊಡ್ತಾರೆ, ಶಾರ್ಟ್ ಟರ್ಮ್ ವೊಕೇಶನಲ್ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಸೊ ಇದರ ಹಿನ್ನೆಲೆ ನೀವು ಗಮನಿಸಿದ್ರೆ ಪ್ರವಾಸೋದ್ಯಮಕ್ಕೆ ನಿಟ್ಟಿಗೆ ಸಂಬಂಧಿಸಿದ ಹಾಗೆ ಇರುವಂತಹ ಒಂದು ಆರ್ಥಿಕ ಪ್ರಾಮುಖ್ಯ ಪ್ರಾಮುಖ್ಯತೆಯನ್ನು ಕೊಡ್ಲಿಕ್ಕೆ ಈ ಒಂದು hunar se rozgar ಯೋಜನೆಯನ್ನು ಕಲ್ಪಿಸಲಾಗಿದೆ ಅಂತ ನಾವು ಹೇಳ್ಬೋದು. ಸೊ ಇಲ್ಲಿ option D here is right answer. So ಇಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ನಾವು ಹೇಳಿದ್ದೇವೆ ಅಲ್ಲಿ Ministry of Skill and Development, Skill Development ಅಂತ ಹೇಳಿ, that's wrong. Hunar Se Rozgar scheme is fully funded by the Ministry of Tourism. And the primary goal of the scheme is to offer short-term vocational training to educated unemployed youth aged eighteen to twenty-eight years to improve their skills and employability. So ಇದರ ಮುಖ್ಯ ಉದ್ದೇಶ ಈ ಸ್ಕೀಮ್ ಇದು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯೋಮಾನದ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಕೌಶಲ್ಯ ಮತ್ತು ಅವರ ಕೌಶಲ್ಯದ ಮೂಲಕ ಅಲ್ಪಾವಧಿ ವೃತ್ತಿಪರ ತರಬೇತಿಯನ್ನು ನೀಡುವುದು ಇದರ ಪ್ರಾಥಮಿಕ ಗುರಿಯಾಗಿದೆ. ಸೊ ಅಲ್ಲಿ ನಾವು ದೀರ್ಘಕಾಲೀನ ಟ್ರೈನಿಂಗ್ ಅಂತ ಹೇಳಿದ್ದೇವೆ. ಸೊ ಹಾಗಾಗಿ ಸೊ ಹಾಗಾಗಿ ಕೆಲವೊಮ್ಮೆ ಎಲ್ಲ ಒಂಥರ ಕರೆಕ್ಟ್ ಆಗಿ ನಮಗೆ ಕೇಳಿಸ್ಕೊಳ್ತದೆ. It is not short term, it is not long term, it is short term. ಆಯ್ತಲ್ಲ? ಲಾಂಗ್ ಟರ್ಮ್ ಅಂತ ಹೇಳಿದ್ರೆ more than six months, one year ಎಲ್ಲ, that will be long term. So it is not like that. ಮತ್ತು ಪಾರ್ಟಿಸಿಪೆಂಟ್ಸ್ ಗಳಿಗೆ ಸ್ಟೈಫಂಡ್ ಕೂಡ ಆ ಸಂದರ್ಭದಲ್ಲಿ ಕೊಡ್ತಾರೆ. The scheme is to give uh, economic importance to tourism and the potential to promote cultural heritage. So ಹಾಗಾಗಿ ಸ್ಟೇಟ್ಮೆಂಟ್ ಮೂರಲ್ಲಿ ಸರಿಯಾಗಿದೆ.
ಈ ಸ್ಕೀಮ್ ಇದೆಯಲ್ಲ, even though it is introduced by the Ministry of Tourism, ಇದು ಸಿ ಬಿ ಎಸ್ ಪಿ ಅಂತ ಹೇಳುವಂತ ಒಂದು ಅಂಬ್ರೆಲಾ ಸ್ಕೀಮ್ ಇದೆ. ಅಂಬ್ರೆಲಾ ಸ್ಕೀಮ್ ಅಂತ ಹೇಳಿದ್ರೆ ಆ ಸ್ಕೀಮ್ ನಡಿಯಲ್ಲಿ ಬಹಳಷ್ಟು ಬೇರೆ ಬೇರೆ ಸಣ್ಣ ಪುಟ್ಟ ಯೋಜನೆಗಳು ಬರ್ತದೆ. So C B S P ಅಂತ ಹೇಳುವಂತ capacity building for service providers ಅಂತ ಹೇಳುವಂತ ಒಂದು ಬೃಹತ್ ಯೋಜನೆ ನಮ್ಮ ಮಿನಿಸ್ಟ್ರಿ ಆಫ್ ಟೂರಿಸಂ ನ ಅಡಿಯಲ್ಲಿ ಬರುವಂತದ್ದು. ಸೊ ಆ ಸ್ಕೀಮ್ ನ ಅಡಿಯಲ್ಲಿ ಈ ಹುನರ್ ಸೆ ರೋಜ್ಗಾರ್ ತಕ್ ಅಂತ ಹೇಳುವಂತ ಸಬ್ ಸ್ಕೀಮ್ ಅನ್ನು, ಉಪಯೋಜನೆಯನ್ನು ಹಾಕೊಂಡಿದ್ದಾರೆ. ಸೊ ಇಲ್ಲಿ ಆಗ್ಲೇ ಹೇಳಿದಾಗೆ ಈ ಒಂದು ಹುನರ್ ಸೆ ರೋಜ್ಗಾರ್ ತಕ್ ಯೋಜನೆ ಅಡಿಯಲ್ಲಿ ಒಂದು ಕಡೆ ನಿರುದ್ಯೋಗಿ ಯುವಕರಿಗೂ ಕೂಡ ಸ್ಟೈಫಂಡ್ ಕೊಟ್ಟು ಅವರಿಗೆ ಅಲ್ಪಾವಧಿ ಟ್ರೈನಿಂಗ್ ಅನ್ನು ಕೊಡುವಂಥದ್ದು, ಹಾಗೂ ಈ ಸ್ಕೀಮ್ ನ ಮೂಲಕ ಕೆಲವೆಲ್ಲ ಸಿಲೆಕ್ಟೆಡ್ ಇನ್ಸ್ಟಿಟ್ಯೂಟ್ಸ್ ಅನ್ನು, ಗವರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ ಅನ್ನು ರೆಕಗ್ನೈಸ್ ಮಾಡೋದು ಅದು ಉಂಟು. ಬೇಸಿಕ್ ಆಗಿ ಕೆಲವೆಲ್ಲ ಈ ಸಂಘ ಸಂಸ್ಥೆಗಳು ಕೂಡ ಈ ಸ್ಕೀಮ್ ಅಡಿಯಲ್ಲಿ ನಾವು ಈ ರೀತಿ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಆ ನೀವು ಅಂದ್ರೆ ನಾವು ನಾವು ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿ ಈ ಒಂದು ಮಿನಿಸ್ಟ್ರಿಗೆ ಅವರ ಅರ್ಜಿ ಗುಜ ಗುಜರಾಯಿಸಿದ್ರೆ ಮತ್ತು ಅವರ ಏನು ಅವರ ಇನ್ಸ್ಟಿಟ್ಯೂಟ್ ಅದಕ್ಕೆ ಸೆಲೆಕ್ಷನ್ ಆದ್ರೆ ಖಂಡಿತವಾಗಿ ಇವರು ಅಲ್ಲಿನ ಲೋಕಲೈಟ್ಸ್ ಮಕ್ಕಳಿಗೆ ಈ ರೀತಿಯಾಗಿ ಟ್ರೈನಿಂಗ್ ಅನ್ನು ಇಂಪಾರ್ಟ್ ಮಾಡಬಹುದು. So throughout the year up to thirty first March, thirtieth June, thirtieth September, every year ಹೆಚ್ಚಾಗಿ ಈ ರೀತಿಯ ಬೇರೆ ಬೇರೆ ಪ್ರೈವೇಟ್ ಬಾಡೀಸ್ ಅಥವಾ ಸಂಸ್ಥೆಗಳು ಈ ರೀತಿ ಹುನರ್ ಸೆ ರೋಜ್ಗಾರ್ ತಕ್ ಯೋಜನೆ ಅಡಿಯಲ್ಲಿ ಟ್ರೈನಿಂಗ್ ಕೊಡ್ಲಿಕ್ಕೆ ರೆಡಿ ಇದ್ರೆ ಅದನ್ನು ಆ ಮಿನಿಸ್ಟ್ರಿ ಆಫ್ ಟೂರಿಸಂ ಕನ್ಸಿಡರ್ ಮಾಡ್ತವೆ. ಸೊ ನೀವು ಇಂಟ್ರೆಸ್ಟೆಡ್ ಯಾರಾದಿದ್ರೆ, ನಿಮಗೆ ಗೊತ್ತಿರುವವರಿದ್ರೆ ಖಂಡಿತವಾಗಿ ಈ ಅಡ್ರೆಸ್ಗೆ ನಿಮ್ಮ ಅಪ್ಲಿಕೇಶನ್ ಅನ್ನು ನೀವು ರವಾನಿಸಬಹುದು ಹಾಗೂ ವೆಬ್ಸೈಟ್ ಅಲ್ಲೂ ಕೂಡ ನೀವು ನೋಡ್ಕೊಬಹುದು. So C B S C C B S P capacity building for service providers ಇದರ ಅಡಿಯಲ್ಲಿ ಬರುವಂತ ಹುನರ್ ಸೆ ರೋಜ್ಗಾರ್ ತಕ್. ಸೊ ಇದು ಯಾರಿಗೆ ಎಲ್ಲ ಇದರ ಫಲಾನುಭವಿಗಳು ಅಂತ ಹೇಳಿಬಿಟ್ಟು ಕೂಡ ಈಗ ನಿಮಗೆ ಗೊತ್ತಾಯ್ತು. Okay, next M P LADS ಅಂತ ಹೇಳಿಬಿಟ್ಟು members of the parliament local area development scheme. So ಈ ಸ್ಕೀಮ್ ಅಡಿಯಲ್ಲಿ ಮೂರು ಸ್ಟೇಟ್ಮೆಂಟ್ಸ್ ಗಳಿವೆ. The Ministry of Rural Development is entrusted with the responsibility of implementation of M P LAD scheme. Second, each member of the parliament can suggest work to the tune of rupees five crores per annum to be taken up in his or her constituency. Third, the Rajya Sabha M P can recommend works in one or more districts in the state from where he or she has been selected. Okay, so which of the following is right?
Okay, here the right answer is option B. Only two statements are right. That is two and three. ಎರಡು ಮತ್ತು ತ್ರೀ. ಇಲ್ಲಿ ಪ್ರತಿ ಸಂಸದರು ತಮ್ಮ ಕ್ಷೇತ್ರದಲ್ಲಿ ಕೈಗೊಳ್ಳಲು ವಾರ್ಷಿಕ ಐದು ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಈ ಎಂ ಪಿ ಲ್ಯಾಡ್ ಸ್ಕೀಮ್ ಅಡಿಯಲ್ಲಿ ಸೂಚಿಸಬಹುದು. ಹಾಗೆ ರಾಜ್ಯಸಭಾ ಸಂಸದರು ಅವರು ಚುನಾಯಿತರಾದ ರಾಜ್ಯದ ಒಂದು ಅಥವಾ ಹೆಚ್ಚಿನ ಜಿಲ್ಲೆಗಳಲ್ಲಿ ಕೆಲಸಗಳನ್ನು ಇವರು ಶಿಫಾರಸು ಮಾಡಬಹುದು. ಸೊ ಇಲ್ಲಿ ಈ ಎಂ ಪಿ ಲ್ಯಾಡ್ ಸ್ಕೀಮ್ ಅಂತ ಹೇಳುವಂತ ಈ ಸ್ಕೀಮ್ ನ ಇಂಪ್ಲಿಮೆಂಟೇಷನ್ ರೆಸ್ಪಾನ್ಸಿಬಿಲಿಟಿ ಇರುವುದು ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಅಲ್ವೇ ಅಲ್ಲ. ಹಾಗಿದ್ರೆ ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? ಹಾಗೂ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿರುವಂತ ಉತ್ತರ, ಎರಡೇ ಸ್ಟೇಟ್ಮೆಂಟ್ ಸರಿಯಾಗಿರುವಂತದ್ದು. ಸೊ ಇದು Ministry of Statistics and Programme Implementation, ಅಂಕಿಅಂಶಗಳು ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ಅಡಿಯಲ್ಲಿ ಇದು ಬರುವಂತಹ ಒಂದು ಸ್ಕೀಮ್. ಓಕೆ, ಆಗ್ಲೇ ಹೇಳಿದಾಗೆ ಐದು ಲಕ್ಷ ರೂಪಾಯಿಗಳ ಆ ಒಂದು ಅಮೌಂಟಿಗೆ ಅಥವಾ ಆ ಒಂದು ಅನುದಾನಗಳನ್ನು ಆಯಾಯ ಜಿಲ್ಲೆಯಲ್ಲಿ ಆ ಎಂ ಪಿಗಳು ಅದನ್ನು ವಿನಿಯೋಗಿಸಬಹುದು. ಹಾಗೆ ರಾಜ್ಯಸಭಾ ಸಂಸದರು ಅವರು ಚುನಾಯಿತರಾಗಿರುವ ರಾಜ್ಯದ ಒಂದು ಅಥವಾ ಹೆಚ್ಚಿನ ಜಿಲ್ಲೆಗಳಲ್ಲಿ ಕೆಲಸಗಳನ್ನು ಶಿಫಾರಸು ಮಾಡಬಹುದು. ಓಕೆ, ಸೊ ಮೂರ್ನು ಮೂರನೇ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಸರಿಯಾಗಿದೆ. ಇಷ್ಟು ಇವತ್ತಿನ ವಿಷಯಗಳು. So dear students, hope so ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Thank you for watching. Have a nice day.